ಕನ್ನಡದ ಬಿಗ್ ಬಾಸ್ ರಿಯಾಲಿಟಿ ಶೋ ಮುಗಿಯೋದಕ್ಕೆ ಕೆಲವೇ ವಾರಗಳು ಬಾಕಿ ಇದೆ. ದೊಡ್ಡ ಮನೆಯಲ್ಲಿ ಸದ್ಯಕ್ಕೆ ಒಂಬತ್ತು ಸ್ಪರ್ಧಿಗಳು ಉಳಿದಿದ್ದಾರೆ. ನಾವು ಏನು ಅಂತ ತೋರಿಸ್ತೀವಿ ಅಂತ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದ ಸ್ಪರ್ಧಿಗಳು ಬರೋಬ್ಬರಿ ಹದಿಮೂರು ವಾರಗಳಿಂದ ಕುಟುಂಬದಿಂದ ದೂರವಾಗಿದ್ದಾರೆ. ಇಂಥ ಹೊತ್ತಲ್ಲೇ ಕುಟುಂಬಸ್ಥರನ್ನ ಕಣ್ತುಂಬಿಕೊಳ್ಳುವ ದಿನ ಸ್ಪರ್ಧಿಗಳಿಗೆ ಬಂದಿದೆ. ತಮ್ಮ ತಾಯಂದಿರನ್ನ ನೋಡಿ ಸ್ಪರ್ಧಿಗಳು ಭಾವುಕರಾಗಿದ್ದಾರೆ, ಕಣ್ಣೀರಿಟ್ಟಿದ್ದಾರೆ. ಬಿಗ್ ಬಾಸ್ ಇಂದಿನ ಎಪಿಸೋಡ್ನ ಪ್ರೋಮೋ ಹೊರಬಿದ್ದಿದೆ. ಸ್ಪರ್ಧಿಗಳಿಗೆ ಕುಟುಂಬಸ್ಥರ ಭೇಟಿಗೆ ಬಿಗ್ ಬಾಸ್ ಅವಕಾಶ ನೀಡಿದ್ದಾರೆ. ಮೊದಲ ಭಾಗವಾಗಿ bhavya gowda ಮತ್ತು ತ್ರಿವಿಕ್ರಮ್ ತಾಯಂದಿರು ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆ ಮಂದಿಗೆ ಪಾಸ್ ಕೊಟ್ಟ ತಕ್ಷಣ ಕುಟುಂಬಸ್ಥರು ಮನೆಯ ಮೇನ್ ಡೋರ್ನಿಂದ ಎಂಟ್ರಿ ಕೊಟ್ಟಿದ್ದಾರೆ. ಬರೋಬ್ಬರಿ ಹದಿಮೂರು ವಾರಗಳ ನಂತರ ತಮ್ಮ ತಾಯಿಯನ್ನ ನೋಡ್ತಿದ್ದಂತೆ bhavya gowda ಭಾವುಕರಾಗಿ ಕಣ್ಣೀರಿಟ್ಟಿದ್ದಾರೆ. ರೂಮ್ನಲ್ಲಿ ತ್ರಿವಿಕ್ರಮ್ ಲಾಕ್ ಆಗಿರುವ ವೇಳೆಯೇ ಅವರ ತಾಯಿ ಬಂದಿದ್ದಾರೆ. ಕುಟುಂಬಸ್ಥರನ್ನ ಭೇಟಿಯಾಗೋಕೆ ತ್ರಿವಿಕ್ರಮ್ಗೆ ಬಿಗ್ ಬಾಸ್ ಟಾಸ್ಕ್ ಒಂದನ್ನ ನೀಡಿದ್ದಾರೆ. ತಮ್ಮ ತಾಯಿಯ ಭಾವಚಿತ್ರದ ಪಜಲ್ನ ಹತ್ತು ನಿಮಿಷದೊಳಗೆ ಜೋಡಿಸಿದ್ರೆ ಮಾತ್ರ ಭೇಟಿಗೆ ಅವಕಾಶ ನೀಡಲಾಗಿತ್ತು. ಆದ್ರೆ ಈ ಟಾಸ್ಕ್ನಲ್ಲಿ ತ್ರಿವಿಕ್ರಮ್ ಫೇಲ್ ಆಗಿದ್ದು ಅಮ್ಮನನ್ನ ಭೇಟಿಯಾಗದೆ ಕಣ್ಣೀರಿಟ್ಟಿದ್ದಾರೆ. ಮತ್ತೊಂದೆಡೆ ತ್ರಿವಿಕ್ರಮ್ ತಾಯಿ bhavya gowda ಜೊತೆ ಕೆಲ ಹೊತ್ತು ಕಾಲ ಕಳೆದಿದ್ದಾರೆ. ಸ್ನೇಹಿತೆಯಾಗಿ ನನ್ನ ಮಗನಿಗೆ ಬೆಂಬಲವಾಗಿ ನಿಂತಿದ್ದೀಯಾ ಅಂತ ಮಾತನಾಡಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ. ಕುಟುಂಬಸ್ಥರ ಭೇಟಿಗೆ ನೀಡಿದ್ದ ಮೊದಲ ಹಂತದ ಅವಕಾಶದಲ್ಲಿ bhavya gowda ತಮ್ಮ ತಾಯಿಯನ್ನ ಕಣ್ತುಂಬಿಕೊಂಡಿದ್ದಾರೆ. ಮತ್ತೊಂದೆಡೆ ಅಮ್ಮನನ್ನ ಭೇಟಿಯಾಗದೆ ತ್ರಿವಿಕ್ರಮ್ ಕಣ್ಣೀರ್ ಹಾಕಿದ್ದಾರೆ. ಮತ್ತೊಂದೆಡೆ ಬೇರೆ ಸ್ಪರ್ಧಿಗಳು ತಮ್ಮ ಕುಟುಂಬಸ್ಥರ ನಿರೀಕ್ಷೆಯಲ್ಲಿದ್ದಾರೆ.